ಏನಾದರೂ ಹೌಸ್ ವೈಫಾ ಅಥವಾ ವರ್ಕಿಂಗ್ ವುಮೆನ್ನ, ನೀವೇನಾದರೂ ನಿಮ್ಮ ಮನೆಯ ಕೆಲಸಗಳನ್ನು ಮಾಡ್ಕೊಳ್ಳಿಕ್ಕಾಗ್ಬೋದು ಅಥವಾ ಸಣ್ಣ ಪುಟ್ಟ ಜವಾಬ್ದಾರಿಗಳನ್ನು ನಿರ್ವಹಿಸ್ಲಿಕ್ಕಾಗ್ಬೋದು. ಟೈಮ್ನ ಅಭಾವವನ್ನಾಗಲಿ ಅಥವಾ ಇಂಟ್ರೆಸ್ಟ್ನ ಕೊರತೆಯನ್ನಾಗಲಿ ಹೊಂದಿದ್ದೀರಾ? ಸೊ ಹಾಗಾದರೆ ಈ ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಕೊನೆವರೆಗೂ ವಿಡಿಯೋನ ನೋಡ್ತಾ ಹೋಗಿ, ಯಾವ ರೀತಿ ನಿಮ್ಮ ಕಿಚನ್ ವರ್ಕನ್ನು ಅಥವಾ ಸಣ್ಣ ಪುಟ್ಟ ಮನೆಯ ಜವಾಬ್ದಾರಿಯನ್ನು ನಿರ್ವಹಿಸೋದು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳ್ಕೊಳ್ತಾ ಹೋಗಿ. ಅಂದಹಾಗೆ ವಿಡಿಯೋನ ಶುರು ಮಾಡಲಿಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ದರೆ welcome to our YouTube channel. ನಮ್ಮ ಚಾನಲಲ್ಲಿ ನೀವು ನೋಡ್ತಕ್ಕಂತಹ ವೀಡಿಯೋಸ್ ನೀವು ರಿಲೇಟ್ ಆಗೋ ರೀತಿಯಲ್ಲಿ ಹಾಗೆ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ಗೆ ಸಂಬಂಧಪಟ್ಟಂತೆ ನನ್ನ life style related self growth ವೀಡಿಯೋಸನ್ನು ಮಾಡ್ತಾ ಹೋಗ್ತೇನೆ. ನೀವು ಸಹ ತುಂಬಾ ಉಪಯೋಗವನ್ನು ಪಡ್ಕೊಳ್ತೀರಾ ಅಂತ ಭಾವಿಸ್ತಾ ಸೊ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಚಾನಲನ್ನು ಸಬ್ಸ್ಕ್ರೈಬ್ ಆಗದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನನ್ನು ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋನ ನೀವೇ ಫಸ್ಟ್ ನೋಡ್ಬೋದು. ನನ್ನ ಕಿಚನಲ್ಲಿ ಇವತ್ತು ತುಂಬಾ ವೆಸಲ್ಸ್ ವಾಶ್ ಮಾಡೋದಿದೆ. ಹಾಗೆ ನಾನು ಏನು ಸ್ಟೋರೇಜ್ ಬಾಕ್ಸಸ್ ಇರುತ್ತೆ ಅದನ್ನು ಸಹ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ನಿಮಗೆ ಈ ವಿಡಿಯೋಲಿ ನಾನೇನು ಇನ್ಫಾರ್ಮೇಷನ್ ಕೊಡಬೇಕು ಅಂದ್ಕೊಂಡಿದ್ದೀನಿ ಅದನ್ನು ಸಹ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಒಂದು ಕಪ್ ಚಾಯ್ ಅಥವಾ ಒಂದು ಕಪ್ ಕಾಫಿಯನ್ನು ಇಟ್ಕೊಂಡು ವಿಡಿಯೋನ ನೋಡ್ತಾ ಹೋಗಿ ಎಂಜಾಯ್ ಮಾಡಿ. ನಾವು ಮಾಡೋ ಕೆಲಸಗಳು ನಮಗೆ ಸಣ್ಣದಾಗ್ಬೋದು ಅಥವಾ ಯಾವುದೇ ದೊಡ್ಡ ಜವಾಬ್ದಾರಿ ಆಗ್ಬೋದು ಅಥವಾ ಕಿಚನ್ ವರ್ಕ್ ಆಗ್ಬೋದು, ಯಾವುದೇ ಕ್ಲೀನಿಂಗ್ ವರ್ಕ್ ಆಗ್ಬೋದು. ಆ ಒಂದು ಕೆಲಸವನ್ನು ನಾವು ಈಸಿಯಾಗಿ ಆ್ಯಂಡ್ ಕ್ವಿಕ್ಕಾಗಿ ಮಾಡ್ಕೋಬೋದು. ಯಾವ ರೀತಿ ಅನ್ನೋದನ್ನು ನಾನು ಈ ವಿಡಿಯೋಲಿ ತಿಳಿಸ್ತೀನಿ ನೋಡಿ. ಈ ಒಂದು ಅಂಶಗಳು ನನಗೂ ಸಹ ತುಂಬಾ ಉಪಯೋಗ ಆಗಿದೆ, ನಿಮಗೂ ಸಹ ಉಪಯೋಗ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಮೊದಲನೇದಾಗಿ ನೀವು ಗಮನಿಸಿರ್ಬೋದು, ನಾವು ಯಾವುದೇ ಒಂದು ಕೆಲಸವನ್ನು ಮಾಡಲಿಕ್ಕೆ ಒಂದು ಪ್ಲ್ಯಾನಿಂಗ್ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಸೊ ಯಾಕೆ ಅಂತಂದರೆ ಪ್ಲ್ಯಾನಿಂಗ್ ಇಲ್ಲದೆ ಇರೋ ಕೆಲಸ ಅಸ್ತವ್ಯಸ್ತ ಅಂತ ಹೇಳ್ಬೋದು. ರಿಸಲ್ಟ್ ಅಂತಕ್ಕಂಥದ್ದು ಕರೆಕ್ಟಾಗಿರೋದಿಲ್ಲ ಆ್ಯಂಡ್ ಜೆನ್ಯೂನ್ ಆಗಿರೋದಿಲ್ಲ. ಸೊ ನಮಗೂ ಸ್ಯಾಟಿಸ್ಫ್ಯಾಕ್ಷನನ್ನು ಕೊಡೋದಿಲ್ಲ. ಸೊ ಪ್ಲ್ಯಾನಿಂಗ್ ಅಂತಕ್ಕಂಥದ್ದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ ನಮ್ಮ ಜೀವನವನ್ನು ಮಾತ್ರ ಅಲ್ಲ, ಕಿಚನ್ನಲ್ಲೂ ಸಹ ಹಾಗೆ ಎಲ್ಲ ಮನೆಯ ಕೆಲಸಗಳಲ್ಲೂ ಸಹ ಮ್ಯಾನೇಜ್ಮೆಂಟ್ ಅನ್ನೋದನ್ನು ಪ್ರಾಪರಾಗಿ ಪರ್ಫೆಕ್ಟಾಗಿ ನಾವು ಮಾಡ್ಕೊಂಡು ಹೋಗಲಿಕ್ಕೆ ತುಂಬಾ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ಪ್ಲ್ಯಾನಿಂಗ್ ಅನ್ನೋದು ಮೊದಲನೇ ಪಾಯಿಂಟ್ ಆಗಿರುತ್ತೆ ಯಾವುದೇ ಒಂದು ಕೆಲಸವನ್ನು ನಾವು ಪರಿಪೂರ್ಣವಾಗಿ ಸಕ್ಸಸ್ಫುಲ್ಲಾಗಿ ಮಾಡಬೇಕು ಅಂದರೆ. ಫಾರ್ ಎಕ್ಸಾಂಪಲ್, ಮಾರ್ನಿಂಗ್ ಎದ್ದಿದ ತಕ್ಷಣ ಸಿಂಕ್ ತುಂಬ ತುಂಬಿರುವಂತಹ ಪಾತ್ರೆಗಳಾಗಿರ್ಬೋದು ಅಥವಾ ಮೆಸ್ಸಾಗಿ ಇರುವಂತಹ ಗ್ಯಾಸ್ ಏರಿಯಾ ಆಗ್ಬೋದು, ಹಾಗೆ ಶೆಲ್ಫ್ಸ್ ಇರುವಂತಹ ಸ್ಥಳಗಳಾಗ್ಬೋದು. ಇದನ್ನೆಲ್ಲ ನಾವು ಹಿಂದಿನ ರಾತ್ರಿ ಮಲಗೋ ಮುಂಚೆಯೇ ಒಂದು ಸ್ವಲ್ಪ ಸಮಯವನ್ನು ತೆಗೆದಿಟ್ಟು ಇದನ್ನೆಲ್ಲ ಕ್ಲೀನ್ ಮಾಡಲಿಕ್ಕೆ ನಾವು ಬಳಸೋದಾದರೆ ಬೆಳಗ್ಗೆ ಎದ್ದಿದ ತಕ್ಷಣ ಕಿಚನ್ ಏರಿಯಾ ಫುಲ್ಲು ನೀಟಾಗಿರುತ್ತೆ. ಸೊ that ನಮ್ಮ ಬ್ರೈನು ಸಹ ಅಲ್ಲಿ ಕೆಲಸ ಮಾಡಲಿಕ್ಕೆ ಅಥವಾ ಅಡುಗೆ ಮಾಡಲಿಕ್ಕೆ ತುಂಬಾ ಸಹಕರಿಸುತ್ತೆ. ಅದರ್ವೈಸ್ ತುಂಬಾ ಇರಿಟೇಟ್ ಆಗ್ತಾ ಇರುತ್ತೆ, ಯಾವುದೇ ರೀತಿಯ ಅಡುಗೆ ಮಾಡಲಿಕ್ಕೂ ಸಹ ಇಂಟ್ರೆಸ್ಟ್ ಅನ್ನೋದು ಇರೋದಿಲ್ಲ.
Style. Style is the answer to everything. A fresh way to approach a dull or dangerous thing. To do a dangerous thing with style is what I call art.
ಅದೇ ರೀತಿಯಾಗಿ ಪ್ಲ್ಯಾನಿಂಗ್ ಅಂತಕ್ಕಂಥದ್ದು ನಾವು ಮಾಡುವಂಥ ಕುಕ್ಕಿಂಗ್ ಐಟಮ್ಸ್ ಏನಿರುತ್ತೆ ಅಥವಾ ಕುಕ್ಕಿಂಗ್ ಡಿಶಸ್ ಏನಿರುತ್ತೆ ಅಥವಾ ವೆರೈಟೀಸ್ ಆಫ್ ಅಡುಗೆಗಳು ನಾವೇನು ಮಾಡಬೇಕು ಅಂತ ಇಷ್ಟಪಡ್ತೀವಿ ಅದಕ್ಕೂ ತುಂಬಾ ಬೇಕಾಗುತ್ತೆ. ಟೈಮ್ ಸೇವಿಂಗ್ ತುಂಬಾ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ಯಾವುದೇ ಒಂದು ಅಡುಗೆನ ಮಾಡಲಿಕ್ಕೆ ಪೂರ್ವ ತಯಾರಿ ಅಥವಾ ಪ್ರೀ ಪ್ಲ್ಯಾನಿಂಗ್ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಫಾರ್ ಎಕ್ಸಾಂಪಲ್, ಹಚ್ಚಿಟ್ಕೊಂಡಿರ್ತಕ್ಕಂಥ ತರಕಾರಿಗಳಾಗ್ಬೋದು ಅಥವಾ ಕ್ಲೀನ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಸೊಪ್ಪಾಗ್ಬೋದು, ಇವುಗಳೆಲ್ಲನೂ ಸಹ ನಮ್ಮ ಅಡುಗೆ ಕೆಲಸವನ್ನು ಸುಲಭಗೊಳಿಸುತ್ತೆ. ಅದೇ ರೀತಿಯಾಗಿ ಕ್ವಿಕ್ಕಾಗಿ ಮಾಡಲಿಕ್ಕೂ ಸಹ ಸಹಾಯ ಮಾಡುತ್ತೆ. ಅಫ್ಕೋರ್ಸ್ ಎವ್ರಿ ಟೈಮ್ ನಮ್ಮ ಒಂದು ಆರೋಗ್ಯ ಅಂತಕ್ಕಂಥದ್ದು ಚೆನ್ನಾಗಿರುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಕೆಲವೊಮ್ಮೆ ನಾವು ಸ್ಟ್ರೆಸ್ ಫೀಲ್ ಆಗ್ತಾ ಇರ್ತೀವಿ ಅಥವಾ ಬೋರ್ ಫೀಲ್ ಆಗ್ತಾ ಇರ್ತೀವಿ, ಯಾವುದೇ ಕೆಲಸ ಮಾಡಲಿಕ್ಕೆ ಮೂಡ್ ಇರೋದಿಲ್ಲ, ಪೀರಿಯಡ್ಸ್ ಟೈಮಲ್ಲಂತೂ ಹೇಳೋದೇ ಬೇಕಾಗಿಲ್ಲ. ಸೊ ಹಾಗಾಗಿ ನಿಮ್ಮ ಒಂದು ಅನುಕೂಲಕ್ಕೆ ತಕ್ಕಂತೆ ಈ ಒಂದು ಪ್ಲ್ಯಾನಿಂಗನ್ನು ಮಾಡ್ಕೊಳ್ಳಿ. ಸೊ ಯಾವುದೇ ರೀತಿ ಸ್ಟ್ರೆಸ್ಸನ್ನು ತಗೊಳ್ಳೋಕ್ಕೆ ಹೋಗಬೇಡಿ. ನಿಮಗೆ ಹೇಗೆ ಅನುಕೂಲ ಆಗುತ್ತೆ ಹಾಗೆ ನಿಮ್ಮ ಕಂಫರ್ಟ್ ಝೋನ್ಗೆ ತಕ್ಕಂಗೆ ಪ್ಲ್ಯಾನಿಂಗನ್ನು ಮಾಡಿಕೊಂಡು ರೆಸ್ಟ್ ಮಾಡ್ತಾ ಹೋಗಿ. ಇನ್ನು ಸ್ನೇಹಿತರೆ, ಕಿಚನಲ್ಲಿ ಪ್ಲ್ಯಾನಿಂಗ್ಗೆ ತಕ್ಕ ಹಾಗೆ ಪ್ರಿಪ್ರೇಷನ್ ಅಂತಕ್ಕಂಥದ್ದು ತುಂಬಾ ಮುಖ್ಯ ಆಗುತ್ತೆ. ನಾನು ಈಗಾಗಲೇ ಹೇಳ್ದಾಗೆ ವೆಜಿಟೇಬಲ್ಸ್ ಆಗ್ಬೋದು ಅಥವಾ ತರಕಾರಿಗಳು, ಸೊಪ್ಪು ಏನೇನಿರುತ್ತೆ ಇವುಗಳನ್ನೆಲ್ಲ ನಾವು ಮುಂಚಿತವಾಗಿ ಕಟ್ ಮಾಡಿ ಇಟ್ಕೊಂಡು ಫ್ರೆಶ್ ಆಗಿ ನೀಟಾಗಿ ತೊಳೆದು ಅಡುಗೆಗೆ ಬಳಸುವಂತಹ ವಿಧಾನ ಮಾತ್ರ ಅಲ್ಲ, ಅದೇ ರೀತಿಯಾಗಿ ನಾವು ಅಡುಗೆಯನ್ನು ಮಾಡಲಿಕ್ಕೆ ಬಳಸ್ತಕ್ಕಂಥ ಮೇನ್ ಅಡುಗೆ ಪದಾರ್ಥಗಳು ಏನಿರುತ್ತೆ, ಲೈಕ್ ಸಕ್ಕರೆ ಆಗ್ಬೋದು, ಟೀ ಪೌಡರ್ ಆಗ್ಬೋದು, ಅದೇ ರೀತಿ ಗ್ರೌಂಡ್ ನಟ್ಸ್ ಆಗ್ಬೋದು, ಹಾಗೆ ಕರಿಬೇವು ಸೊಪ್ಪು ಆಗ್ಬೋದು, ಈ ರೀತಿ ಮೇನ್ ಮೇನ್ ಇಂಪಾರ್ಟೆಂಟ್ ಸಾಮಗ್ರಿಗಳನ್ನು ಅಡುಗೆ ಮಾಡುವಂಥ ಒಂದು ಜಾಗ ಏನಿರುತ್ತೆ ಗ್ಯಾಸ್ ಏರಿಯಾ, ಅದರ ಪಕ್ಕದಲ್ಲೇ ಕೈಗೆಟುಕುವ ಹಾಗೆ ನಾವು ಇಟ್ಕೊಳ್ಳೋದ್ರಿಂದ ಯಾವುದೇ ರೀತಿ ಹುಡುಕಾಟ ಇಲ್ಲದೆ ನೀಟಾಗಿ ನಾವು ಜೋಡಿಸ್ಕೊಂಡು ಆರಾಮಾಗಿ ಅಡುಗೆ ಮಾಡಲಿಕ್ಕೆ ಬಳಸ್ಕೋಬೋದು.
ನಮ್ಮ ತಯಾರಿ ಅನ್ನೋದು ಹೇಗಿರಬೇಕು ಅಂತಂದರೆ, ಕ್ವಿಕ್ಕಾಗಿ ಆಗಿಂದಾಗೆ ನಾವು ಅಡುಗೆ ಮಾಡಲಿಕ್ಕೆ ಬೇಕಾದಂತಹ ಎಲ್ಲ ಪಾತ್ರೆಗಳನ್ನು ಸಹ ನಾವು ತೊಳೆದಿಟ್ಕೊಂಡಿರ್ಬೇಕಾಗುತ್ತೆ. ಟೈಮ್ಗೆ ಸರಿಯಾಗಿ ನಾವು ತೊಳೆದಿಟ್ಕೊಂಡು ಅದನ್ನು ಡ್ರೈ ಔಟ್ ಮಾಡಿಲ್ಲ ಅಂತಂದರೆ ನಮಗೆ ಅಡುಗೆ ಮಾಡುವಾಗ ಮತ್ತೆ ಅದನ್ನು ವಾಶ್ ಮಾಡಲಿಕ್ಕೆ ಟೈಮ್ ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ಅಡುಗೆ ಮಾಡಲಿಕ್ಕೆ ಬೇಕಾದಂತಹ ವೆಸಲ್ಸ್ ಏನಿರುತ್ತೆ ಅಥವಾ ಪಾತ್ರೆಗಳೇನಿರುತ್ತೆ ಅವುಗಳನ್ನು ಮುಂಚಿತವಾಗಿ ನಾವು ಕ್ಲೀನ್ ಮಾಡಿ ಇಟ್ಕೋಬೇಕಾಗುತ್ತೆ. ಇನ್ನು ಕಿಚನಲ್ಲಿ ಟೈಮ್ ಸೇವ್ ಆಗಲಿಕ್ಕೆ ನಮಗೆ ಹೆಚ್ಚು ಉಪಯೋಗ ಆಗುವಂತಹ ಇನ್ನೊಂದು ಟಿಪ್ ಏನು ಅಂತಂದರೆ, ಚಟ್ನಿಗಳಾಗ್ಬೋದು, ಹಾಗೆ ಸಾಸ್ ಆಗ್ಬೋದು, ಅದೇ ರೀತಿಯಾಗಿ ಗ್ರೇವಿಗಳಾಗ್ಬೋದು, ಇನ್ಸ್ಟೆಂಟಾಗಿ ಮಾಡಿ ನಾವು ಲಾಂಗ್ ಟೈಮ್ ಸ್ಟೋರ್ ಮಾಡಿ ಇಟ್ಕೊಳ್ಳೋ ರೀತಿಯಲ್ಲಿ ಅದನ್ನು ಪ್ಲ್ಯಾನ್ ಮಾಡಿದ್ರೆ ಅಥವಾ ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ನಮಗೆ ಡಿನ್ನರ್ ಅಥವಾ ಲಂಚ್ ಅಥವಾ ಬ್ರೇಕ್ಫಾಸ್ಟ್ ಯಾವುದಕ್ಕೆ ಆಗಲಿ ಸ್ವಲ್ಪ ಹೆಲ್ಪ್ ಆಗುತ್ತೆ. ಚಟ್ನಿ ಪುಡಿಯಿಂದ ಆಗಲಿ ಅಥವಾ ಗ್ರೇವೀಸಿಂದ ಆಗಲಿ ಏನಾದರೂ ಸಾಂಬಾರು ಮಾಡೋದು ಲೇಟ್ ಆಯಿತು ಅಂತಂದರೆ ಸ್ಟೋರ್ ಮಾಡಿ ಇಟ್ಕೊಳ್ಳುವಂತಹ ಈ ರೀತಿಯ ಸಣ್ಣ ಸಣ್ಣ ರೆಸಿಪೀಸ್ ಸಹ ನಮಗೆ ಟೈಮ್ ಸೇವ್ ಮಾಡುತ್ತೆ. ಅದೇ ರೀತಿಯಾಗಿ ಹೆಲ್ತ್ಗೂ ಸಹ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ನೀವಿದನ್ನು ಗಮನಿಸಿದ್ದೀರಾ, ಹೆಚ್ಚು ಸಮಯ ಅಂತಕ್ಕಂಥದ್ದು ಪೋಲಾಗೋದು ಎಲ್ಲಿ ಕಿಚನಲ್ಲಿ ಅಂದರೆ ಯಾವ ವಸ್ತು ಎಲ್ಲಿದೆ ಅಂತ ಹುಡುಕಾಡೋದ್ರಿಂದ. ಅದು ರೇಷನ್ ಆಗಿರ್ಬೋದು ಅಥವಾ ಯಾವುದೇ ಅಡುಗೆ ಪದಾರ್ಥ ಆಗಿರ್ಬೋದು, ಅಡುಗೆಗೆ ಬಳಸುವಂತಹ ಯಾವುದೇ ಸಾಮಗ್ರಿ ಆಗಿರ್ಬೋದು, ಅದನ್ನು ಹುಡುಕಾಡ್ತಲೇ ನಮ್ಮ ಒಂದು ಅರ್ಧ ಸಮಯ ಅಂತಕ್ಕಂಥದ್ದು ವೇಸ್ಟ್ ಆಗೋಗುತ್ತೆ. ಸೊ ಹಾಗಾಗಿ ಈ ರೀತಿಯ ಸ್ಟೋರೇಜ್ ಬಾಕ್ಸ್ಗಳಲ್ಲಿ ಯಾವ ಯಾವ ಸಾಮಗ್ರಿಗಳನ್ನು ನಾವು ಯಾವ ರೀತಿಯ ಬಾಕ್ಸ್ಗಳಲ್ಲಿ ಸ್ಟೋರ್ ಮಾಡಿ ಇಡ್ತಾ ಇದ್ದೀವಿ ಅನ್ನೋದು ಸಹ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ರೀತಿಯ ಸಣ್ಣ ಸಣ್ಣ ಮೀಡಿಯಮ್ ಸೈಜ್ ಬಾಕ್ಸ್ಗಳಲ್ಲಿ ನಮ್ಮ ಕೈಗೆಟುಕುವಂತೆ ಹಾಕಿಡೋದ್ರಿಂದ ನಮಗೆ ಅಡುಗೆಗೆ ತಕ್ಷಣಕ್ಕೆ ಬಳಸ್ಕೊಳ್ಳಿಕ್ಕೆ, ಹಾಗೆ ಈ ರೀತಿ ಟ್ರಾನ್ಸ್ಪರೆಂಟ್ ಇರುವಂಥ ಬಾಕ್ಸಸ್ ಏನಿರುತ್ತೆ ವಿಸಿಬಲ್ ಆಗಿರುತ್ತೆ, ಯಾವ ರೇಷನ್ ಸಾಮಗ್ರಿ ಎಲ್ಲಿದೆ ಅನ್ನೋದು ಕಾಣುತ್ತೆ. ಸೊ ಹಾಗಾಗಿ ನಮಗೆ ಅರ್ಜೆಂಟಾಗಿ ನೀಡಿರುವಂತಹ ಪದಾರ್ಥಗಳೇನಿರುತ್ತೆ, ಮಸಾಲೆ ಪದಾರ್ಥಗಳಾಗ್ಬೋದು, ಸಾಂಬಾರು ಪದಾರ್ಥಗಳಾಗ್ಬೋದು, ಅವುಗಳನ್ನು ನಾವು ಗ್ಯಾಸ್ ಸ್ಟವ್ನ ಪಕ್ಕದಲ್ಲೇ ಇರಿಸ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ಹೀಗೆ ಮಾಡೋದ್ರಿಂದ ನಮಗೆ ಟೈಮ್ ಸೇವ್ ಅನ್ನೋದು ತುಂಬಾ ಆಗುತ್ತೆ.
Style. Style is the answer to everything. A fresh way to approach a dull or dangerous thing. To do a dangerous thing with style is what I call art.
ಕೊನೆಯದಾಗಿ ಹೇಳೋದಾದರೆ, ನಾವು ತಗೊಂಡಿರುವಂತಹ ಪ್ಲ್ಯಾನ್ ಹಾಗೆ ಪ್ರಿಪ್ರೇಷನ್ ಏನಿದೆ ಅದಕ್ಕೆ ತಕ್ಕನಂತಹ ರಿಸಲ್ಟ್ ಬಂದಿದೆಯಾ ಅಂತ ನಾವು ಒಮ್ಮೆ ರೀಕಾಲ್ ಮಾಡ್ಕೋಬೇಕಾಗತ್ತೆ. ರಿಸಲ್ಟ್ ಆ್ಯಂಡ್ ರೀಕಾಲ್ ಅಂತಕ್ಕಂಥದ್ದು every end of the action ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ನಾವು ಒಮ್ಮೆ ಕ್ರಾಸ್ ಚೆಕ್ ಮಾಡ್ಕೋಬೇಕು. ಸಮ್ಟೈಮ್ಸ್ ಅನಾರೋಗ್ಯ ಕಾರಣದಿಂದ ಆಗ್ಬೋದು ಅಥವಾ ಇಂಟ್ರೆಸ್ಟ್ ಇಲ್ಲದೆ ಇರೋ ಕಾರಣದಿಂದ ಆಗ್ಬೋದು. ನಾವು ಯಾವಾಗಲೂ ಎವ್ರಿ ಟೈಮ್ ಕ್ಲೀನಿಂಗ್ ಆಗಲಿ ಅಥವಾ ಅಡುಗೆ ಮಾಡೋದಾಗಲಿ ಅಥವಾ ಯಾವುದೇ ಒಂದು ಮನೆಯ ಒಂದು ಜವಾಬ್ದಾರಿಯನ್ನಾಗಲಿ ಇನ್ ಟೈಮ್ ಎಲ್ಲ ಮಾಡಿ ಮುಗಿಸ್ಬೇಕು ಅಂತೇನು ಇರೋದಿಲ್ಲ. ಸಮ್ಟೈಮ್ಸ್ it happens, late ಆಗ್ಬೋದು ಅಥವಾ ಮಾಡಲಿಕ್ಕೆ ಆಗದೇ ಇರ್ಬೋದು. ಸೊ ಆ ಒಂದು ಸಮಯದಲ್ಲಿ ನಾವು ರೆಸ್ಟ್ ತಗೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ. ಅದು ಬಿಟ್ಟು ಯಾವಾಗಲೂ ಸೋಂಬೇರಿಯಾಗೇ ಇರ್ತೀನಿ ಅಂದರೆ ಅದು ಸರಿ ಹೋಗಲ್ಲ. ಸೊ ಹಾಗಾಗಿ ನಾವು ಅಂದ್ಕೊಂಡಿರುವಂತಹ ಪ್ರಿಪ್ರೇಷನ್ ಹಾಗೆ ಪ್ಲ್ಯಾನಿಂಗ್ ತಕ್ಕಾಗೆ ನಾವು ಮಾಡ್ತಾ ಇರ್ತಕ್ಕಂಥ ಕೆಲಸದ ರಿಸಲ್ಟ್ ಇದೆಯಾ ಅಂತ ನೋಡಿಕೊಂಡ್ರೆ, ಅದನ್ನು ರೀಕಾಲ್ ಒಮ್ಮೆ ಮಾಡಿಕೊಂಡ್ರೆ, ಅಂದರೆ ಮನದಟ್ಟು ಮಾಡಿಕೊಂಡ್ರೆ, ಮನವರಿಕೆ ಮಾಡಿಕೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಡೇ ನಾವು ಇದೇ ರೀತಿ ಇನ್ನೂ ಹೆಚ್ಚು ಆ್ಯಕ್ಟಿವ್ ಆಗಿರಲಿಕ್ಕೆ ಮೋಟಿವೇಶನ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ರಿಸಲ್ಟ್ನ ಕ್ರಾಸ್ ಚೆಕ್ ಮಾಡಿಕೊಂಡು ನಾನು ಫಾಲೋ ಮಾಡುವಂತಹ ಈ ಟಿಪ್ಸ್ ಕಿಚನಲ್ಲಿ ಆ್ಯಕ್ಟಿವ್ ಆಗಿರ್ಲಿಕ್ಕಾಗ್ಬೋದು ಅಥವಾ every work in the house ಮಾಡಲಿಕ್ಕೆ ಆಗ್ಬೋದು, ತುಂಬಾ ಹೆಲ್ಪ್ ಆಗಿದೆ ಈ ಒಂದು ಟಿಪ್ಸ್. ನಿಮಗೂ ಸಹ ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ನೀವು ಇದ್ರ ಬಗ್ಗೆ ಏನು ಫೀಲ್ ಆಗ್ತೀರಾ? ನೀವು ಇದನ್ನೇ ಫೀಲ್ ಆಗ್ತೀರಾ ಅಥವಾ ಇನ್ನೂ ಹೆಚ್ಚು ಯಾವುದಾದ್ರೂ ಟಿಪ್ಸ್ ಫಾಲೋ ಮಾಡ್ತೀರಾ? ಅದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಖಂಡಿತ ಶೇರ್ ಮಾಡಿ. ಇನ್ನು ವಿಡಿಯೋ ಕೊನೆಯದಾಗಿ ನಾನು ನಿಮ್ಮ ಹತ್ರ ಒಂದು ಸ್ಮಾಲ್ ಟಿಪ್ಪನ್ನು ಹಂಚ್ಕೋಬೇಕು ಅಂತ ಬಯಸ್ತೇನೆ. ವಿಡಿಯೋನ ಎಂಡ್ ಮಾಡಲಿಕ್ಕಿಂತ ಮುಂಚೆ, ಎಲ್ಲರ ಮನೆಯಲ್ಲೂ ರೆಫ್ರಿಜಿರೇಟರ್ಸ್ ಇರ್ತಕ್ಕಂಥದ್ದು ಈಗ ಕಾಮನ್ ಆಗಿದೆ. ನಾವು ರೀಸೆಂಟಾಗಿ ಬೈ ಮಾಡಿರುವಂಥದ್ದು. ಇದರ ಅವಶ್ಯಕತೆ ನಮ್ಗೆ ಅಷ್ಟಾಗಿರಲಿಲ್ಲ ಬಿಫೋರ್. ಸೊ ಹಾಗಾಗಿ ಗ್ರೌಂಡಿಂಗ್ ಎಲ್ಲ ಕೊಡಿಸಿದ್ದಾದ ನಂತರ ಹೊಸ ಮನೆಗೆ ಶಿಫ್ಟ್ ಆದಮೇಲೆ ತಂದಿರುವಂಥದ್ದು. ಸೊ ಇಲ್ಲಿ ನೋಡ್ಬೋದು, ಈ ರೀತಿ ಹೆಚ್ಚಾಗಿ ಮಂಜು ಆವರಿಸಿದ್ರೆ ನಮ್ಮ ಡಿಫ್ರಿಜಿರೇಟರಲ್ಲಿ, ಸೊ ನೀವೇನು ಮಾಡ್ಬೋದು ಅಂತಂದರೆ, ಇಲ್ಲಿ ಲೆಫ್ಟಲ್ಲಿ ಡಿಫಾಲ್ಟ್ ಬಟನ್ ಅಂತ ಇದೆ, ಅದನ್ನು ಪ್ರೆಸ್ ಮಾಡಿ ನಾವು ವೆಯ್ಟ್ ಮಾಡ್ಬೋದು. It takes some time ಅಂತ ಹೇಳ್ಬೋದು, which is very long. So ಹಾಗಾಗಿ ನಾನು ಒಂದು ಸ್ಮಾಲ್ ಟಿಪ್ಪನ್ನು ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಈ ಒಂದು ಸ್ಮಾಲ್ ಕ್ಲಿಪ್ಪನ್ನು ನಾನು ತೆಗೆದಿರೋವಂಥದ್ದು. ಇದಕ್ಕೆ ನಾನು YouTube ಲ್ಲೇ ನೋಡಿ ಮಾಡಿರೋವಂಥದ್ದು. ಇದಕ್ಕೆ ಕೊಕೊನೆಟ್ ಆಯಿಲ್ ಏನಿರುತ್ತೆ ಮನೆಯಲ್ಲಿ ಅವೈಲೇಬಲ್ ಇರೋವಂಥದ್ದು, ಸೊ ಆ ಕೊಕೊನೆಟ್ ಆಯಿಲನ್ನು ಎಲ್ಲೆಲ್ಲಿ ಮಂಜು ಆವರಿಸುತ್ತಿರುತ್ತೋ ಅಲ್ಲಿ ಅಪ್ಲೈ ಮಾಡಿ ಒಂದು 10 ಮಿನಿಟ್ಸ್ ಬಿಡೋದ್ರಿಂದ, ಸೊ ನಮ್ಮ ಒಂದು ರೆಫ್ರಿಜಿರೇಟರ್ನ ಒಂದು ಮಂಜು ಹೆವಿಯಾಗಿ ಕಟ್ಟಿರುವಂತಹ ಐಸ್ ಏನಿದೆ ಅದೆಲ್ಲ ಕರ್ಗೋಗುತ್ತೆ. And back of the refrigerator ಏನಿದೆ ಅಲ್ಲಿ ಒಂದು ಸ್ಟೋರೇಜ್ ಬಾಕ್ಸನ್ನು ಇಡಲಾಗಿರುತ್ತೆ. ಅಲ್ಲಿ ಈ ವಾಟರ್ ಅಂತಕ್ಕಂಥದ್ದು ಕರಗಿ ಸ್ಟೋರ್ ಆಗಿರುವಂಥದ್ದು, ಅಲ್ಲಿ ನೀವು ಅದನ್ನು ತೆಗೆದಾಕ್ಬೋದು. ಸೊ ಈ ರೀತಿ ಮಾಡೋದ್ರಿಂದ ರೆಫ್ರಿಜಿರೇಟರ್ ಅಂತಕ್ಕಂಥದ್ದು ಲಾಂಗ್ ಟೈಮ್ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಯಾವುದೇ ರೀತಿ ರಿಪೇರ್ ಅಂತಕ್ಕಂಥದ್ದು ಆಗೋದಿಲ್ಲ. ಸೊ I hope ಇದು ನಿಮಗೆ ತುಂಬಾ ಯೂಸ್ಫುಲ್ ಅಂತ ಅನಿಸುತ್ತೆ. ಆ್ಯಂಡ್ ಈ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅಂತ ಅನಿಸಿದ್ರೆ, ಇನ್ಫಾರ್ಮೇಟಿವ್ ಅಂತ ಅನಿಸಿದ್ರೆ, ನೀವು ದಯವಿಟ್ಟು ನಿಮ್ಮ ಕಮೆಂಟ್ಸನ್ನು ಶೇರ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಖಂಡಿತ ಮರಿಬೇಡಿ. ಧನ್ಯವಾದಗಳು.